ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ ಇಂಜಿನಿಯರಿಂಗ್ ಶಿಕ್ಷಣದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾವು ಪ್ರಯತ್ನವನ್ನು ಮಾಡುತ್ತೇವೆ. ಸ್ನೇಹಿತರೆ, ಭಾರತವು ವಿಶ್ವದಲ್ಲಿ ಇಂಜಿನಿಯರ್ಗಳ ಅತ್ಯಂತ ದೊಡ್ಡ ಉತ್ಪಾದಕ ದೇಶವಾಗಿದೆ. ಆದರೆ ಇಂದು ಇಂಜಿನಿಯರ್ಗಳು ಗುಣಮಟ್ಟ ವಿಶ್ವಮಟ್ಟದಲ್ಲಿ ಕಳಪೆಯಾಗಿದೆ ಎಂದು ತಿಳಿಸಬಹುದು. ಸಾಕಷ್ಟು ಉತ್ತಮಗೊಳ್ಳಬೇಕಾದ ಕೆಲವು ಅಂದಾಜಿನ ಪ್ರಕಾರ ಇಂಜಿನಿಯರಿಂಗ್ ಪದವೀಧರರು 7.78% ಮಾತ್ರ ಉತ್ತಮ ಉದ್ಯೋಗಕ್ಕಾಗಿ ತಕ್ಕುದಾದ ಅರ್ಹತೆಯನ್ನು ಉಳ್ಳವರೆಂಬ ಅಭಿಪ್ರಾಯವನ್ನು ಪಡುತ್ತಾರೆ. ಭಾರತದಲ್ಲಿ ಇಂಜಿನಿಯರಿಂಗ್ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ, ಇಂಜಿನಿಯರಿಂಗ್ ಮತ್ತು ಅನ್ವಯಿಕ ವಿಜ್ಞಾನದಲ್ಲಿ ಶಿಕ್ಷಣ ಕೊಡುವ ಹಲವಾರು ಇಂಜಿನಿಯರ್ ಕಾಲೇಜುಗಳು ಇವೆ. ಅದರಲ್ಲಿ ರೂರ್ಕಿಯಲ್ಲಿರುವ ಥಾಮ್ಸನ್ ಇಂಜಿನಿಯರಿಂಗ್ ಕಾಲೇಜು ನಂತರದಲ್ಲಿ ಭಾರತದ ಮೊಟ್ಟ ಮೊದಲ IIT ಆಯಿತು ಎಂದು ತಿಳಿಸಬಹುದು. ಸ್ನೇಹಿತರೆ, ಇದರ ಬಗ್ಗೆ ಪ್ರಕೃತವಾಗಿ ತಿಳಿಸುವ ಒಂದಿಷ್ಟು ಇತಿಹಾಸವೆಂದರೆ, ಭಾರತದಲ್ಲಿ ತಾಂತ್ರಿಕ ತರಬೇತಿ ಕೇಂದ್ರಗಳ ಸೃಷ್ಟಿಯ ಅಗತ್ಯ ಬ್ರಿಟಿಷ್ ಆಳ್ವಿಕೆಯು ಆಡಳಿತಗಾರರ ಕಾಲದಲ್ಲಿ ಬಂದಿತು. ಆದರೆ ಮೇಲ್ವಿಚಾರಕರು ಮತ್ತು ಇಂಜಿನಿಯರ್ಗಳು ಹೆಚ್ಚಾಗಿ ಬ್ರಿಟನ್ನಿನ ನಿರ್ಮಿಸಲ್ಪಡುವ ಕಡಿಮೆ ಶ್ರೇಣಿಗಳ ಉದಾಹರಣೆಗಳಿಗೆ ಕುಶಲಕರ್ಮಿಗಳು ಮತ್ತು ಕುಶಲ ಕಲಾವಿದರು ಮತ್ತು ಉಪತಾಂತ್ರಿಕ ಮೇಲ್ವಿಚಾರಕರು ಕೊರತೆ ಇತ್ತು ಎಂದು ತಿಳಿಸಬಹುದು. ಇವರನ್ನು ಸ್ಥಳೀಯವಾಗಿ ನೇಮಕ ಮಾಡಿಕೊಳ್ಳಲಾಗುತ್ತಿತ್ತು. ಹೆಚ್ಚು ಭಾರತೀಯ ಕೆಲಸಗಾರರು ಅವಶ್ಯಕತೆಯು ಸೇನಾಪಡೆಯ ಕಾರ್ಖಾನೆಗಳು ಮತ್ತು ಇತರ ಇಂಜಿನಿಯರಿಂಗ್ ಸಂಸ್ಥೆಗಳ ಜೋಡಿಸಲಾಗಿದೆ ಎಂದು ತಿಳಿಸಬಹುದು. ಕೈಗಾರಿಕಾ ಶಾಲೆಗಳು ಸ್ಥಾಪನೆಯಾಗಲು ಕಾರಣವಾಯಿತು ಎಂದು ಸಹ ನಾವು ತಿಳಿಸಬಹುದು. ವೀಕ್ಷಕರೇ, ಪ್ರಥಮ ಇಂಜಿನಿಯರಿಂಗ್ ಕಾಲೇಜನ್ನು 1847ರಲ್ಲಿ ಉತ್ತರ ಪ್ರದೇಶದಲ್ಲಿ ಸ್ಥಾಪಿಸಲಾಯಿತು. ಅದು ರೂರ್ಕಿಯಲ್ಲಿದ್ದ ಥಾಮಸ್ ಕಾಲೇಜಿನ ಸಿವಿಲ್ ಇಂಜಿನಿಯರ್ಸ್ ತರಬೇತಿ ಕೊಡುತ್ತಿತ್ತು. ಅದು ನಂತರ IIT ರೂರ್ಕಿಯಾಗಲು ಕಾರಣವಾಯಿತು. ಅಲ್ಲಿ ದೊಡ್ಡ ಕಾರ್ಯಾಗಾರಗಳು ಮತ್ತು ಸಾರ್ವಜನಿಕ ಕಟ್ಟಡಗಳು ಕಟ್ಟಲ್ಪಟ್ಟವು ಎಂದು ಸಹ ಹೇಳಲಾಗಿದೆ. ಇವುಗಳಲ್ಲಿ ಹಲವಾರು ಮೇಲೂ ಗಂಗಾ ಕಾಲುವೆಯನ್ನು ನಿರ್ಮಾಣ ಮಾಡಲು ಸಹಾಯಕವಾಯಿತು ಎಂದು ಸಹ ಹೇಳಬಹುದು. ಸ್ನೇಹಿತರೆ, ಭಾರತೀಯ ತಂತ್ರಜ್ಞಾನ ಸಂಸ್ಥೆಗಳನ್ನು ತಿಳಿಸುವುದಾದರೆ, ಭಾರತೀಯ ತಂತ್ರಜ್ಞಾನ ಸಂಸ್ಥೆಗಳು IIT Bhubaneswar, Mumbai, Delhi, Gandhinagar, Guwahati ಮತ್ತು ಹೈದರಾಬಾದ್, ಇಂದೂರ್, ಜೋಧ್ಪುರ್, ಕಾನ್ಪುರ್, ಖರಗ್ಪುರ್ ಮುಂತಾದ ಮಂಡಳಿಗಳಲ್ಲಿ ಇದನ್ನು ತಿಳಿಯಬಹುದು. ಅಂದರೆ ಇದರ ಪ್ರಮುಖ ಕೇಂದ್ರಗಳಲ್ಲಿ ಇದು ಇದೆ ಎಂದು ತಿಳಿಸಬಹುದು. ಎಲ್ಲ IITಗಳು ರಾಷ್ಟ್ರೀಯ ಪ್ರಮುಖ ಶಿಕ್ಷಣ ಸಂಸ್ಥೆಗಳು ಸ್ಥಾನಮಾನ ಹೊಂದಿವೆ ಮತ್ತು ತಮ್ಮ ಪಠ್ಯಕ್ರಮವನ್ನು ನಿರ್ಧರಿಸಲು ಸ್ವಾಯತ್ತ ವಿಶ್ವವಿದ್ಯಾಲಯಗಳು. ಅನೇಕ IITಗಳು ಯುರೋಪ್ ಮತ್ತು ಏಷ್ಯಾ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ LIEOTSE ಎಂದು ನೆಟ್ವರ್ಕ್ ಸದಸ್ಯರನ್ನು ಪಡೆಯಲಾಗಿದೆ ಎಂದು ತಿಳಿಸಬಹುದು. 2014-15ರಲ್ಲಿ ಭಾರತದಲ್ಲಿ ಇಂಜಿನಿಯರಿಂಗ್ ಶಿಕ್ಷಣದ ಸ್ಥಿತಿ ಹೇಗಿತ್ತು ಎಂದರೆ, ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿಯಿಂದ ಮಾನ್ಯತೆ ಪಡೆದ ಇಂಜಿನಿಯರ್ಗಳು ಅಂದರೆ IITಯಿಂದ ಮಾನ್ಯತೆ ಪಡೆದ ಕಾಲೇಜುಗಳೆಂದರೆ 4490ಗಳಾಗಿವೆ ಎಂದು ತಿಳಿಸಲಾಗಿದೆ. ಅಂದರೆ ವಿದ್ಯಾರ್ಥಿಗಳಿಗಿದ್ದ ಪ್ರವೇಶ ಅವಕಾಶ 18.7 ಲಕ್ಷ ಇತ್ತು ಎಂದು ತಿಳಿಸಲಾಗಿದೆ. ಸ್ನೇಹಿತರೆ, ಭಾರತದಲ್ಲಿ ಇಂಜಿನಿಯರಿಂಗ್ ಕಾಲೇಜುಗಳು ಇವುಗಳಲ್ಲಿ ಮಾನ್ಯತೆ ಪಡೆದಿರುವ ಕಾಲೇಜುಗಳು ಸೇರಿರುವ ಸಾಧ್ಯತೆ ಇದೆ ಎಂದು ತಿಳಿಸಬಹುದು. ಆಂಧ್ರ ಪ್ರದೇಶ್, ಅರುಣಾಚಲ ಪ್ರದೇಶ್, ಅಸ್ಸಾಂ, ಬಿಹಾರ್, ಚಂಡೀಗಢ, ಛತ್ತೀಸ್ಗಢ ಮತ್ತು ದೆಹಲಿ, ಗೋವಾ, ಗುಜರಾತ್, ಹರಿಯಾಣ ಮತ್ತು ಹಿಮಾಚಲ ಪ್ರದೇಶ್, ಜಮ್ಮು ಕಾಶ್ಮೀರ್, ಜಾರ್ಖಂಡ್, ಕರ್ನಾಟಕ 210 ಇಂಜಿನಿಯರ್ ಕಾಲೇಜುಗಳನ್ನು ಹೊಂದಿದೆ. ಕೇರಳ 1908ರಲ್ಲಿ 198 ಇಂಜಿನಿಯರಿಂಗ್ ಕಾಲೇಜನ್ನು ಹೊಂದಿದೆ. ಮಧ್ಯಪ್ರದೇಶ 293, ಮಹಾರಾಷ್ಟ್ರ 363, ಮಣಿಪುರ್ ಹಾಗೂ 3 ಹೊಂದಿದೆ. ಅಂದರೆ ರಾಜಸ್ಥಾನ್ 325. ಇದೇ ರೀತಿಯಾಗಿ ಪಶ್ಚಿಮ ಬಂಗಾಳ, ಉತ್ತರಾಖಂಡ್, ಉತ್ತರ ಪ್ರದೇಶ್ ಕಾಲೇಜುಗಳನ್ನು ಹೊಂದಿದೆ. ಒಟ್ಟು ಇಂಗ್ಲೀಷ್ ವಿಭಾಗದಲ್ಲಿ 4919 ಕಾಲೇಜುಗಳು ಹಾಗೂ ಇನ್ನಿತರ ವಿಶೇಷ. ಸ್ನೇಹಿತರೆ, ಇದೇ ರೀತಿಯಾಗಿ ಇಂಜಿನಿಯರಿಂಗ್ ಶಿಕ್ಷಣದಲ್ಲಿ ಪ್ರಮುಖ ವಿಭಾಗಗಳನ್ನು ಹೊಂದಿದೆ. ಅಂದರೆ ಇಂಜಿನಿಯರಿಂಗ್ ಶಿಕ್ಷಣವು ಪ್ರಮುಖವಾಗಿ ಅದನ್ನು ತಿಳಿದುಕೊಂಡಷ್ಟೇ ಸಾಮರ್ಥ್ಯವನ್ನು ಉಳ್ಳವರು ಎಂದು ತಿಳಿದರೆ ಅದಕ್ಕೆ ಯಾವುದೇ ರೀತಿ ಕೊನೆ ಇರುವುದಿಲ್ಲ ಹಾಗೂ ಅದಕ್ಕೆ ಉತ್ತಮ ಪ್ರತಿಭೆ ಇರುತ್ತದೆ ಎಂದು ಹೇಳಬಹುದು. ಧನ್ಯವಾದಗಳು ಸ್ನೇಹಿತರೆ.